ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಮ್ಮೆ ಮೂವರು ಗೆಳೆಯರು ಪ್ರಯಾಣವನ್ನು ಆರಂಭ ಮಾಡಿದ್ರು. ದಾರಿಯಲ್ಲಿ ಅವರಿಗೆ ಒಂದು ಬೆಳ್ಳಿಯ ನಾಣ್ಯ ಸಿಕ್ತು. ಅವರ ಬಳಿಯಲ್ಲಿದ್ದ ಹಣವೆಲ್ಲ ಖರ್ಚಾಗಿ ಹೋಗಿದ್ರಿಂದ ಆ ನಾಣ್ಯದಿಂದ ಏನನ್ನು ಖರೀದಿಸಬೇಕು ಅನ್ನೋದ್ರ ಬಗ್ಗೆ ಭಿನ್ನಾಭಿಪ್ರಾಯ ಮೂಡ್ತು. ಒಬ್ಬನು ನನಗೆ ತಿನ್ನಲಿಕ್ಕೆ ಒಂದು ಸಿಹಿ ತಿಂಡಿ ಬೇಕು ಅಂದ. ಇನ್ನೊಬ್ಬನು ನನಗೆ ಒಂದಲ್ಲ ಹೆಚ್ಚು ಸಿಹಿ ತಿಂಡಿಗಳು ಬೇಕು ಅಂದ. ಮೂರನೇವನು ನನಗೆ ತಡೆಯಲಾಗದ ದಾಹ, ನಾಲಿಗೆ ಒಣಗ್ತಾ ಇದೆ, ಬಾಯಾರಿಕೆ ನೀಗಿಸುವ ಏನನ್ನಾದರೂ ಖರೀದಿಸಲಿಕ್ಕೇ ಬೇಕು ಅಂದ. ಅವರ ಮೂವರಲ್ಲಿ ಜಗಳ ಶುರು ಆಗೋಯ್ತು. ಅದೇ ದಾರಿಯಲ್ಲಿ ಹೋಗ್ತಾ ಇದ್ದಂಥ ನಸ್ರುದ್ದೀನ್ ಅವರು ಕಾದಾಡೋದನ್ನು ಕುತೂಹಲದಿಂದ ನೋಡ್ತಾ ನಿಂತ್ಕೊಂಡ. ಅವರು ಅವನ ಬಳಿ ಬಂದು ಜಗಳವನ್ನು ತೀರ್ಮಾನಿಸಬೇಕಂತ ಮನವಿ ಮಾಡಿಕೊಂಡ್ರು. ಅವರ ಮನವಿಗೆ ಒಪ್ಪದ. ಅವರು ಮೂವರು, ನಾವು ನಮ್ಮ ಅಗತ್ಯತೆಗಳನ್ನು ನಿನ್ನ ಮುಂದಿಟ್ಟಿದ್ದೇವೆ, ಅವುಗಳಲ್ಲಿ ಯಾರ ಅಗತ್ಯಕ್ಕೆ ಆದ್ಯತೆ ಕೊಡಬೇಕು ಅನ್ನೋದನ್ನು ನೀವೇ ತೀರ್ಮಾನಿಸಿ ತೀರ್ಪನ್ನು ಕೊಡಬೇಕು, ಆ ತೀರ್ಪನ್ನು ನಾವು ಸ್ವೀಕರಿಸ್ತೀವಿ ಅಂದರು. ನಸ್ರುದ್ದೀನ್ ಹಾಗೆ ತೀರ್ಪು ನೀಡುವ ಬದಲು ಆ ಸಮಸ್ಯೆಯನ್ನು ತನ್ನದೇ ಆದ ರೀತಿಯಲ್ಲಿ ಬಗೆಹರಿಸ್ತಾನೆ. ನಸ್ರುದ್ದೀನ್ ಅಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಅಂಗಡಿಗೆ ಹೋಗಿ ಅವರು ಕೊಟ್ಟಿದ್ದ ಆ ನಾಣ್ಯಕ್ಕೆ ಒಂದು ದ್ರಾಕ್ಷಿ ಗೊಂಚಲನ್ನು ಖರೀದಿಸಿದ. ಅದನ್ನು ಮೂವರಿಗೂ ಕೂಡ ಹಂಚದ. ಆಗ ಮೊದಲನೇವನು ಹೇಳ್ದ, ನನಗೆ ತಿನ್ನಲಿಕ್ಕೆ ಸಿಹಿ ಸಿಕ್ತು ಅಂತ. ಇನ್ನೊಬ್ಬನು ಹೇಳ್ದ, ನನಗೆ ಒಂದಲ್ಲ ಹೆಚ್ಚು ಸಿಹಿ ಹಣ್ಣುಗಳು ಸಿಕ್ಕಿದ್ವು ಅಂದ. ಹಾಗೆ ಮೂರನೇವನು ಹೇಳ್ದ, ಇದರಿಂದ ನನ್ನ ದಾಹ ಇಂಗಿತು ಅಂದ. ಆತ್ಮೀಯರೇ, ಈ ಪುಟ್ಟ ಕಥೆ ಹೇಳಲಿಕ್ಕೆ ಕಾರಣ ಇಷ್ಟೆ. ಒಂದು ಸಮಸ್ಯೆಗೆ ಒಂದೇ ಪರಿಹಾರ ಅಂತಲೇ ಇರಬೇಕಂತಿಲ್ಲ. ಒಂದು ಸಮಸ್ಯೆಗೆ ಹಲವಾರು ಪರಿಹಾರಗಳು ಕೂಡ ಇರಬಹುದು. ಆದರೆ ಆ ಪರಿಹಾರವನ್ನು ಸೂಚಿಸುವಂತಹ ಮನೋಸ್ಥೈರ್ಯ ನಮ್ಮಲ್ಲಿ ಇರಬೇಕು. ಆ ತಾಳ್ಮೆಯನ್ನು ನಾವು ಕಂಡುಕೊಳ್ಬೇಕು ಅಂತ ಹೇಳಲಿಕ್ಕೆ ಈ ಪುಟ್ಟ ಕಥೆಯನ್ನು ಹೇಳಿದೆ. ಬಹುಶಃ ಕತೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.